Hi friends, welcome back to my channel. ಇನ್ನು ಜೋಕ್ಲೆ ಮಾತ ಸ್ಕೂಲಿಗೆ ರಜೆ ಕೊಡ್ತೇವೆ ಬರ್ಸಾಗ. ಅಂಡ ಇನ್ನೊಂಚೂರು ಬರ್ಸ ಕಮ್ಮಿ ಇತ್ತಿಲ್ಲ ಕೊಂಡು ಇತ್ತೊಂಚೂರು ಮೊಗಲಾಂಡ್. ಅಂಡ ಕೋಡೆದಾತಿಜ್ಜಿ, ಕೋಡಂತ ಬಯ್ಯಾಡ್ ಪೂರ ಗಾಳಿ ಬರ್ಸ ಇತ್ತನತೆ. ಇನ್ನು ಆತಿಜ್ಜಿ ಕಮ್ಮಿ ಅಂಡ ರಜೆ ಕೊರ್ನ ಬರ್ಸ ಕಮ್ಮಿ ಆಪುನತೆ. ಅಂಚ ವರ್ಷಕ್ಕೆ ಬಾರಿ ಖುಷಿ. ಇಂದೆಕ್ಲ ಅಮೃತ ಬಳ್ಳಿ ತುಲೆಗೆ ಏತ್ ಶೋಕ್ ತೋಜುಂಡು. ಸ್ಟೆಪ್ ಬೈ ಸ್ಟೆಪ್ ಜೈದನು ಇಂಚ ಬಾರಿ ಶೋಕು ತೋಜುಂಡು ತೀಯರೆ. ಏತ್ ಶೋಕ್ ತೋಜುಂಡು, ಎಂಕ್ ಖುಷಿ ಆಂಡ್. ಎಂಕ್ ಇಂಚನೆ ಬಳ್ಳಿ ಬರೋಡಿತ್ತುಂಡು, ಐಕೋಸ್ಕರ ಈ ಬಳ್ಳಿದ ಒಂದು ಪಾಡ್ದಿತ್ತೆ ಪಾಟುಡು. ಅಡೊಂದು ಜಾಸ್ತಿ ಬಳ್ಳಿ ಬೈದುಜಿ. ಆಂಡ ಅಮೃತ ಬಳ್ಳಿ ಮಾತ್ರ ಬಾರಿ ಶೋಕು ಬೈದುಂಡು. ಎಂಕಿಂಚ ಗ್ರೀನರಿ ಗ್ರೀನರಿ ಬಳ್ಳಿ ಪೂರ ಬತ್ತಿನ ಖುಷಿ ಆಪುಂಡು ತೀಯರೆ. ಅಂಚನೆ ಯಾನ್ ಸದಾ ಪುಷ್ಪ ಉಂಡತೆ, ಸದಾ ಪುಷ್ಪದ ಶಂಖ ಪುಷ್ಪ ಐತಲ ಪಾಡ್ದೆ ಅಲ್ಪನೆ. ಒಂದು ದೈ ಶಂಖ ಪುಷ್ಪದ ನೇಲೆ ನೇರೆ ಉಂಡತೆ, ಅವುಲ ಆತ್ ಶೋಕು ಬೈದುಜಿ. ಅಂಡ ಅಮೃತ ಬಳ್ಳಿ ಶೋಕು ಬೈದುಂಡು. ಅಂಚ ಇಪ್ಪಡ್ ಕಟ್ ಮನ್ಪುಜಿ, ಇಪ್ಪಡಂದು ಬುಡ್ತೆ. ಅಂಚನೆ ನಮ್ಮ ಮುರಣಿದ ಗೂಡುಂಡತೆ, ಪಕ್ಕಿ ಗೂಡು ತುಪ್ಪಾವೆ ನಿಕ್ಲೆಗ್ ಒಂದು ನಿಮಿಷ. ಇಂದೆ ಪಕ್ಕಿ ಗೂಡು ನೆಟ್ಟು ಸುಮಾರು ತೆತ್ತಿತ್ತು ತೋಜೋಣ ಮುರಣಿ. ಇಲ್ಲಿ ಪಕ್ಕಿಲುಲ್ಲ ಮಸ್ತ್ ಬಯ್ಯನಗ ಬರ್ಪ ಆಯ್ತಾ ಅಮ್ಮ. ಇತ್ತ ಪಕ್ಕಿಲ ಐತ ಉಲೈ ಉಲ್ಲ ಐಕುಲು ರಾವರ ಕಲ್ತದ್ದು ಜ ತೋಜೋಡು. ಪಕ್ಕಿಲುಲ್ಲ ಕಿಯ ಕಿಯ ಪನ್ಪಿನ ಕೇಂಡು, ಕಿಚ್ಚಿ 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 ಕೇಂಡು ಹೊರವರ. ಮಲ್ಲ ಗೂಡು ಕಟ್ಟದುಂಡು. ಎಂಕಾಪುಂಡು ಆಮೇಡ್ ಬರ್ಸದ ಅರಲ ಹಾಕುಜ ಅಂಡ ಆಕುಜಿ ತೋಜೋಡು. ಅವು ಅಂಚನೆ ಪ್ಲಾನ್ ಮಂತದ ಕಟ್ಟದಿಪ್ಪು. ಮುರಣಿ ವರ್ಷ ಪೋದು ಒಂದು ಈ ಗೆಲ್ಲು ನಿಂಚ ಪಂದಾದಿನ ಎಕ್ಕಳ್ರೆ ಪೋತೀನಿ ತೋಜುಣ ಅಂದ್ ಒಂದು ಇಂಚ ಪಂದಿನದೆ ನೆಟ್ಟಿಂದ ಬಳ್ಳು ಯಾನ್ ಬಲ್ಲು ಕಟ್ಟದೆ, ಬಳ್ಳಿ ಪೋವರೆ ಬಲ್ಲು ಕಟ್ಟದೆ. ಇಂದೇನು ಒಯ್ಪುನಾಗ ಬಲ್ಲು ಪಂದನಾಗ ಗೂಡು ಪಂದುನದೆ ಇಂಜ. ಅಪಗ ಪೂರ ಪಕ್ಕಿಲ್ಲ ಐತ ರಾದ್ ಪೋತಗೆ. ಒಂಜಿ ನಾಲ್ ಪಕ್ಕಿಲಿತ್ತ ಪಂಡೆ ವರ್ಷ ಅಂಚ. ರಾಕಿ ಬುಲಿಪುವೆ ರಾಕಿ ಒಲ್ಲ ರಾಕಿ ಇಡೆ ಬೈದೆ. ರಾಕಿ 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 ಆಯನೆಟ ಜೆಪ್ಪುನು ಚಪ್ಪಲ್ ಸ್ಟ್ಯಾಂಡ್ ಉಂಡತೆ ನೆತ್ತ ಮಿತ್ತು ಜೆಪ್ಪುನು. ಚಪ್ಪಲನ್ ಪೂರ ಕಂಕನೆ ಪಾಡ್ದೆ ಜೆಪ್ಪರೆ. ಚಪ್ಪಲಂದಲ ಚುಚಿದುಜೆ ಇತ್ನೆಟ್ಟ ಅಗಿದುಜೆ ಮನಿಪ್ಪಂದೆ ಜೆಪ್ಪುವೆ. ಮಕ್ಳಿಗ್ ಶಾಲೆಗೆ ರಜೆ ಕೊಡ್ತೇವೆ ವರ್ಷ ತುಲೆ ಸೈಕಲ್ ರಿಪೇರಿ ಮಂತೊಂದುಲ್ಲೆ. ಅಲ್ಪನ ಪೂತದ ಇತ್ತ ಪಾಟ್ ಮಾತುಂಡು. ವರ್ಷ ಒಂಜಿ ಪಾಟ್ದ ದೈ ಕಟ್ಟಾಂಡ ಕೆಂಡ ರಾಕಿ ಒಲ್ಲೆ ಕಾರ್ದಡಿಟ್ಟು. ಹಾ ಬೈದೇನಾ ಬುಡು. ಈ ಸೈಕಲ್ ತಿರ್ತು ಪಾಡುವ ನಾನು ಪಾಟ್ ಕಟ್ಟಾಪುಂಡು ವರ್ಷ ಸೈ ಅಂಚ ಹೊರಗಾದಿಲ್ಲ. ರಾಕಿ, ಓ ರಾಕಿ, ಇನಿ ಬರ್ಸ ಉಂಡು ಅಂಡ ಬೊಲ್ಕಿರ ಆಪುಣದ ಜೋಕ್ಲೆ ರಾಜ್ಯ ಕೋರಿ ಸರ್ತಿಗ್ ಬೊಲ್ಕಿರ ಆಪುಣತೆ ಪನಿಯರ ಆಪುಜಿ ಅತ ವರ್ಷ. ಎಂಕುಲು ಕಾಂಡ ಮೆಸೇಜ್ ತೂನಾಗ ಸ್ಕೂಲ್ಗೆ ರಜೆ ಅಂದ್ ಮೆಸೇಜ್ ಬೈದಿನಿ ಕೂಡ ಮಂದಿರ ಪಾಡ್ದು ಜೈದಿನಿ ಆತ ವರ್ಷ. ಒಲ್ಲೆ ರಾಕಿ, ಎಂಚ ಕುಲ್ದೆ? ಆ ಅಂಚ ಕುಲ್ದೆನಾ? ರಾಕಿ, ರಾಕಿ, ಉಪ್ಪಾಡು ಉಪ್ಪಾಡ ಆಯ್ಕು ಡಿಸ್ಟರ್ಬ್ ಅನ್ಪುಜಿ. ಬೊಡ್ಚು ಬೊಡ್ಚು ವರ್ಷು ವರ್ಷು ಬೊಡ್ಚು ಬಲ. ಬಲ. ವರ್ಷಕ್ಕೊಂಜಿ ಟೈಮ್ ಪಾಸ್ ಮನ್ಪರೆ ಎಡ್ಡೆ ರಾಕಿ ಇತ್ತಿನ ಆತ. ವರ್ಷಕ್ಕೂ ಬರ್ಸಗು ಮ್ಯಾಗಿ ಬೋರ್ಡಿಗೆ ಅಂಚ ಮ್ಯಾಗಿ ಮಂತೊಂದುಲ್ಲ. ಮಧ್ಯಾಹ್ನಕ್ಕೆ ಕಜಿಪು ಸಾಂಬಾರು ಉಂಡು ತುಕ ವರ್ಷ ಹಂಚ್ಕೊ ಒಪ್ಪಾಡ್ಬಿಡು. ಸಾಂಬಾರುಂಡು, ಬದನೆ ನುರ್ಗೆ ಬೊಕ ದಾಲ್ ಪಾಡ್ದು ಮಂದಿನ. ಕುಕ್ಕರ್ ಇತ್ತುಂಡು, ಕುಕ್ಕರ್ ಹಿಡ್ದೈತೆ ಬನ್ನಲೆಗ್ ಪಾಡಿ ಇತ್ತೆ. ಇನ್ನು ಶುಕ್ರವಾರ ಅಂಚ ಅದು ವೆಜ್ ಕೋಡೆಲ್ಲ ವೆಜ್ ಇನ್ನಿಲ್ಲ ವೆಜ್. ಅಂಚ ಬರ್ಸಗೊಂಜಿ ಮ್ಯಾಗಿ ತಿನ್ಕ ಪಂದ್. ಮ್ಯಾಗಿ ತಿಂದು ಮಲ್ಲಿಗೆ ಕೊಯ್ಕಂದು ಪಿದಡಿಯತ್ತೆ ಒಂದೆ ಬರ್ಸ ಕಮ್ಮಿ ಇತ್ತಂಡು. ಅಪಗ ಒಂದು ಕೇಪಲ ಪೂತ ದೈ ತೂನಗ ನಿಕ್ಲೆ ತೂಪಾಗ ಅಂದಾಂಡ್. ಮೂಜಿ ದೈ ಉಂಡು, ನಾಲ್ ದೈ ಇತ್ತುಂಡು, ಒಂಜಿ ದೈ ಸೈದುಂಡು. ಒಂತೆ ನೆಟೆ ಎಂಕ್ಲ ತೋಡುಂಡು ಕಾಡ ನೀರು ಪೋಪಿನ ಐತ ಸೌಂಡ್ ಜುಳು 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 ಕೇನೊಂದೇ ಇಪ್ಪುಂಡು. ಕೇಪಲ ಪೂತುಲು ದೈ ನಿಲ್ಕೆ ಆತುಂಡು, ತೂಯರ್ನೆ ಖುಷಿ ಆಪುಂಡು. ಮಲ್ಲ ಮಲ್ಲ ಗೊಂಚಲುಂದೆ ಮಲ್ಲ ಮಲ್ಲ ಗೊಂಚಲು ಉಂದು ಈ ಟೈಮ್ಡೆ ಆಪುಂಡು. ಬೊಕ ನನ ಒಂತೆ ಸಮಯ ಆಪುಜಿ. ಆಂಡ ಅವರ ಆಪಿನ ಟೈಮ್ ಉಂಡತೆ ದೈಟ್ ಸು ಖುಷಿ ಆಪುಂಡು ತೂನಗ. ಮಲ್ಲಿಗೆ ಕೊಯ್ಯರೆ ಉದಾಸೀನ ಆಪುಂಡು. ಈ ಜಾರ್ನಾಗ ಸ್ಲ್ಯಾಪ್ಗ್ ಬರಿಯರೆ ಬೊರ್ಚಿ ತೋಜುಂಡು ಎಂಕ್. ಜಾರುಂಡು ಆಂಡ ದೈಟೆ ಬುಡ್ನ ಪೂ ಅರಳುಂಡತೆ ಬೊಕ ದೈ ಹಾಳಾಪುಂಡು. ಈ ಸರ್ತಿ ಎಂತು ದೈ ಅರ್ಧ ಲಗಡಿ ಆತುಂಡು ಈ ಬರ್ಸಗ್ಲ ದೊಂಬುಗ್ಲ ಮುರನಿ. ಒಂತೆ ಕಡೆ ವರ್ಷ ಕೊಯ್ದು ಕೊಂತೆ ಒಂತೆ ಬುಡ್ದಿತ್ತೇವೆ ನಾನು ಕೊಯ್ನಿತ್ತೆ. ಜಾರುಂಡು ವರ್ಷ.
ಫುಲ್ಲು ಮುಗಲಾತನ್ ಮಲ್ಲ ಬರ್ಸ ಬರ್ಪುಂಡಿತ್ತೆ.
ಬ್ರಹ್ಮಕಮಲದ ಪೂ ಮುರಣಿ ಪದ್ರಾಡ್ ಒಟ್ಟಿಗೆ ಅರಳ್ದುನತೆ. ಈ ಸರ್ತಿ ದುಂಬು ಪಿರ ಅರಳುಂಡು, ದುಂಬು ಪಿರ ಮುಗ್ಗೆ ಬೂರ್ದುಂಡು, ಕೆಲವು ಮುಗ್ಗೆ ಮಲ್ಲ ಉಂಡು. ಇನಿ ಕೂಡ ಮುಂಗುಲಿ ಬತ್ತಿತ್ತುಂಡು. ಯಾನ್ ಕ್ಯಾಮರಾ ಆನ್ ಮನ್ಪುನಗ ಮುಂಗುಲಿ ಅಂಚಿ ಪೋಂಡು, ಕೋರಿಲು ಪೋಡಿದ ಅಂಚಿ ಪಾರೊಂದುಂಡು. ಎಂಕ್ಲೆಗ್ ಅವೇ ಒಂಜಿ ಪೋಡಿಗೆ, ಈ ಮುಂಗುಲಿ ಎಂಕ್ಲ ಕೋರಿನ ಏಪ ಪತ್ತುದು ಕೊನೊಪುಂಡು ಪೋಡಿಗೆ ಆಪುಂಡು. ಮಧ್ಯಾಹ್ನಗ್ ಉಪ್ಪಡ್ ಪಚ್ಚಿರ್ಲ ಕಡ್ಲೆಲ ಮನ್ಪುಗ ಅಂದ್ ಸಾಂಬಾರು ಉಂಡು. ಆಂಡ ಸಾಂಬಾರ್ಡ್ ಬೊಕ ಸೇರುಜಿ, ಐಕ್ ಸಾಂಬಾರ್ದೊಟ್ಟಿಗೆ ಒಂಜಿ ಸುಕ್ಕ ಇಪ್ಪಡ್ ಪಂದ್ ಉಪ್ಪಡ್ ಪಚ್ಚಿರ್ಲ ಕಡ್ಲೆಲ ಸುಕ್ಕ ಮಂತೊಂದುಲ್ಲೆ. ಉಪ್ಪಡ್ ಪಚ್ಚಿರ್ ನೀರುಡ್ ಪಾಡ್ದಿತ್ತೆ, ಉಂದು ನಮ್ಮನೆ ಮರತ ಪೆಲಕಾಯಿ ಐತ ಉಪ್ಪಡ್ ಪಚ್ಚಿರ್ ಪಾಡ್ದಿತ್ತಿನಿ. ಫಸ್ಟ್ ಅತೆ ಎಂಚ ಉಂಡು ತೂವೊಡು, ಫಸ್ಟ್ ಟೈಮ್ ಆಪಿನ ಐಟ್ ಗುಜ್ಜೆ ಅಂಚ ಗಟ್ಟಿ ಗುಜ್ಜೆನ ಎಂಚಿನ ತೂವೊಡಿತ್ತೆ. ತೂನಗ ಮಸ್ತ್ ನಸೆ ಇತ್ತುಂಡು, ನಸೆ ಇತ್ತುಂಡ ಉಪ್ಪಡ್ ಪಚ್ಚಿರ್ ಆತ್ ಎಡ್ಡೆ ಆಪುಜಿ. ಯಾನೊಂಜಿ ಆಜಿ ಉದ್ದದ ಮುಂಚಿ ಒಂಜಿ ಮೂಜಿ ಕುದ್ಯದ ಮುಂಚಿ ಪಾಡಿಯ ಬನಲೆಗ್. ನೆಕ್ಕಿತ್ತೆ ಉರ್ದು ಒಂಜಿ ಸ್ಪೂನು ಬೊಕ ಪದೆಂಗಿ ಸಲೆ ಒಂಜಿ ಸ್ಪೂನು ಪಾಡೊಂದುಲ್ಲೆ ಪೊತ್ಪರೆ. ಉಂದು ಪಾಡ್ನ ರುಚಿ ಆಪುಂಡು, ಉರ್ದು ಪದೆಂಗಿ ಸಲೆ ಪೂರ ಪಾಡುಂಡು ನಮಕ್ ಅರೆಪು ರುಚಿ ಆಪುಂಡು. ಒಂಜಿ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ಅರ್ಧ ಕಾಲು ಸ್ಪೂನ್ ದಾತ್ ಜೀರಿಗೆ ಈತ್ ಪಾಡೊಂದುಲ್ಲೆ. ನೆಕ್ಕೆ ಬೇವುರೆಲ್ಲ ಪಾಡುವೆ ಪೊತ್ಪರೆ. ಈತ್ ಮಾತ ಪಾಡ್ದು ಫ್ರೈ ಮಂತುದು ನೆಕ್ಕ್ ಒಂಚೂರು ಅರ್ಧ ನೀರುಳ್ಳಿ ಒಂಜಿ ರಡ್ಡ್ ಎಸಲು ಬೊಳ್ಳುಳ್ಳಿ ಪಾಡ್ದು ನೆತ್ತ ಅರೆಪು ಮಂತುಂಡ ಅರೆಪು ಸಣ್ಣ ಆಯಿ ಬೊಕ್ಕ ನೆಕ್ಕೆ ಒಂಜಿ ಗಡಿ ತಾರಾಯಿನ್ ಪಾಡುವೆ. ಅವು ಒಂಜಿ ಸುತ್ತು ತಿರ್ಗಂಡ ಯಾವುಂಡು ನಮ್ಮ ಮಸಾಲ ರೆಡಿ ಆಪುಂಡು. ಉಪ್ಪಡ್ ಪಚ್ಚಿರ್ದ ಮಸಾಲ ರೆಡಿ ಆಪುಂಡು. ಮರಿಯಲಡ್ ಉಪ್ಪಡ್ ಪಚ್ಚಿದ ಕಜಿಪುಡು ರಡ್ಡ್ ವನಸ್ ಮನ್ಪುನು ಪಂಡ ಬಾರಿ ರುಚಿ ಅತೆ, ಬಾರಿ ಲಾಯ್ಕ್ ಆಪುಂಡು ಉಪ್ಪಡ್. ಆಂಡ ಉಪ್ಪಡ್ ಪಚ್ಚಿರ್ ಎಡ್ಡೆ ಇಪ್ಪೊಡು. ಕೆಲವು ಸರ್ತಿ ಉಪ್ಪಡ್ ಪಚ್ಚಿರ್ ಎಂಕ್ ಎಂಕ್ಲ್ನ ಉಪ್ಪಡ್ ಪಚ್ಚಿರ್ಡ್ ಡೌಟ್ ಉಂಡು. ದಾಯೆ ಪಂಡ ಫಸ್ಟ್ ಆತಿನದ ಎಂಕ್ಲ ಮರಟ್ಲ ಎಂಕ್ಲೆಗ್ಲ ಐತ ಬಗ್ಗೆ ಗೊತ್ತಿಜ್ಜಾತ್. ಮಾಮಿ ಎಡ್ಡೆಪ್ಪು ಪಂದ್ ಪಾಡ್ದೆರ್, ಆಂಡ ಅವು ಸಾಫ್ಟ್ ಉಂಡು, ಸಾಫ್ಟ್ ಇಪ್ಪರೆ ಬಲ್ಲಿ. ಉಪ್ಪುಡು ಪಾಡಿ ಬೊಕ್ಕ ಪಚ್ಚಿರ್ ಏಪಲ ಗಟ್ಟಿ ಆವೊಡು. ಇತ್ತೆ ಒಗ್ಗರಣೆ ದೀತೆ ಯಾನ್ ಒಗ್ಗರಣೆಡ್ ಫ್ರೈ ಮನ್ಪುನು ಪಚ್ಚಿರಿನ ಏಪಲ, ಅಪಗ ಇರೆಗ್ ಅವು ಗಟ್ಟಿ ಆಪುಂಡು ಸಾಫ್ಟ್ ಇತ್ತುಂಡಲ. ದಾಸೆಮಿ ಪಾಡ್ದು ನೀರುಳ್ಳಿ ಎಲ್ಲ ಬೇವುರೆಲ್ಲ ಫ್ರೈ ಆನಗ ಉಪ್ಪಡ್ ಪಚ್ಚಿರ್ ನೆಕ್ಕೆ ಪಾಡುನು. ಈ ಮೇಟ್ ಕಡ್ಲೆಲ್ಲ ಬೇಯ್ಯರ ದೀತೆ, ಕಡ್ಲೆನ ಸಪ್ರೇಟ್ ಬೇಯ್ಪಾವೊಂದುಲ್ಲೆ. ಈ ಮೇಟ್ ಅವೇ ದಾಲ್ ಸಾಂಬಾರ್ಲ ಉಂಡು. ಒಗ್ಗರಣೆ ಫ್ರೈ ಆಂಡ್ ಇತ್ತೆ ನೆಕ್ಕೆ ಉಪ್ಪಡ್ ಪಚ್ಚಿರಿನ್ ಪಾಡುವೆ.
ಉಂದೆನ್ ಎಣ್ಣೆಡ್ ಲಾಯ್ಕಡ್ ಮಗತ್ ಮಗತ್‌ದ್ ಉಂಡತೆ ಫ್ರೈ ಮನ್ಪೊಡು. ಒಂಜಿ ಐನ್ ನಿಮಿಷ ಆಂಡಲ ಬೋಡು. ಒಂಜಿ ರಡ್ಡ್ ನಿಮಿಷ ಮುಚ್ಚಳ ದೀದ್ ಬೇಯ್ಪಾವೊಡು. ಅವು ಎಣ್ಣೆಡ್ ಅಡೆಗೆ ಕಲರ್ ಚೇಂಜ್ ಆಪುಂಡು. ಇತ್ತೆ ಇಂಚ ಉಂಡತೆ ಕಲರ್, ಉಂದು ಕಲರ್ ಚೇಂಜ್ ಆಪುಂಡು ಎಣ್ಣೆಡ್. ಉಂದೆತ್ತೆ ನಿಕ್ಲೆಗ್ ಗೊತ್ತಾವು ಕಲರ್ ಚೇಂಜ್ ಆಪಿನ. ಒಂಜೊಂಜಿ ಮಾತ್ರ ಬೇತೆ ಕಲರ್ ಉಂಡು ತೂಲೆ. ಅವು ಪಜ್ಜಿತ್ತಿಲಕ ಉಂಡು. ಅವೆಲ್ಲ ಅಂಚನೆ ಫ್ರೈ ಮನ್ಪೊಡು ಒಂತೆ ಮಗ್ತ್ ಮಗ್ತಂದು ಅವೆನ್ ಅಡೆಗೆ ಫ್ರೈ ಮನ್ಪೊಡು. ಅಪ ಕಲರ್ ಚೇಂಜ್ ಆಪುಂಡು. ಐರ್ದ್ ಬೊಕ್ಕ ನೆಕ್ಕ್ ಅರೆಪು ಪಾಡುಂಡ ಆಂಡ್. ಕಡಲೆ ಬೇಯ್ಪಾದಿನ ಇಟ್ಟು ಚೂರು ನೀರುಂಡು ಅವೆಲ್ಲ ನೆಕ್ಕೆ ಪಾಡುವೆ. ಉಂದು ಒಂತೆ ಆ ನೀರುಡೆ ಬೇಪುಂಡು, ಜಾಸ್ತಿ ನೀರು ಬೋಡುಂದಿಜ್ಜಿ, ಒಂತೆ ನೀರುಡೆ ಬೇಯ್ಪುಂಡು. ಇತ್ತೆ ನಮ್ಮ ಮಿಕ್ಸಿಡ್ ಇತ್ತಿನ ಅರೆಪುನ್ ಪೂರ ಪಾಡೊಡು. ನೀರು ಒಂತೆ ಪಾಡ್ಂಡ ಅವು ಮಿಕ್ಸಿ ದೆಕ್ಕದ್ ಪಾಡ್ನೆ ನೀರೇ ಅವು, ಜಾಸ್ತಿ ಬೊಡ್ಚಿ. ಬೊಕ್ಕ ಉಪ್ಪು ಪಾಡ್ರಿಜ್ಜಿ ನೆಕ್ಕ್. ಕಡಲೆ ಬೇಯ್ನಕಲೆ ಯಾನ್ ಉಪ್ಪು ಪಾಡ್ದಿಜಿ, ದಾಯೆ ಪಂಡ ಉಪ್ಪಡ್ ಪಚ್ಚಿರ್ಡ್ ಉಪ್ಪು ಒಂತೆ ಸ್ಟ್ರಾಂಗ್ ಇತ್ತುಂಡು. ಅಂಚಾದ್ ಬೊಕ್ಕ ಬೋಡಾಂಡ ಪಾಡೊಲಿ. ಅರೆಪು ಕೊದ್ದಿನಾಗ ನಮಕ್ ಅರೆಪು ಚಪ್ಪೆ ಅಂದಾಂಡಲ ಉಪ್ಪಡ್ ಪಚ್ಚಿರ್ಡ್ ಉಪ್ಪು ಜಾಸ್ತಿ ಇತ್ತಿನ ಪಾಡ್ಯರೆ ಬಲ್ಲಿ. ಅವು ಒಂಜಿ ಅರ್ಧ ಗಂಟೆ ಆನಗ ಉಪ್ಪಡ್ ಪಚ್ಚಿರ್ಡ್ ಇತ್ತಿನ ಉಪ್ಪು ಉಂಡತೆ ಅರೆಪುಗು ಸೇರ್ದ್ ಸರಿ ಆಪುಂಡು. ಅಂಚಾದ್ ಯಾನ್ ಆ ಉಪ್ಪಡ್ ಪಚ್ಚಿರ್ಗ್ ಉಂದು ಅರೆಪುಗು ಉಪ್ಪು ಪಾಡ್ರೆ ಪೋತುಜಿ, ಎಂಕ್ಲ ಉಪ್ಪಡ್ ಪಚ್ಚಿರ್ಡ್ ಉಪ್ಪು ಜಾಸ್ತಿ ಇತ್ತುಂಡು. ಇತ್ತೆ ಒಂಚೂರು ಮಗ್ತೊಂದಿಪ್ಪೊಡು, ದಾಯೆ ಪಂಡ ನೀರು ಜಾಸ್ತಿ ಪಾಡ್ದಿಜತೆ ಅಡಿ ಪತ್ತುಂಡು. ಐಕೋಸ್ಕರ ಮಗ್ತ್ ಮಗ್ತುದು ಕೊದಿಪಾವುನು. ನಮ್ಮ ತುಳುನಾಡ್ದ ಸ್ಪೆಷಲ್ ಕಜಿಪು ಉಪ್ಪಡ್ ಪಚ್ಚಿರ್ಲ ಕಡ್ಲೆಲ ರೆಡಿ ಆಂಡ್. ಬಾರಿ ಟೇಸ್ಟ್ ಆತುಂಡು ತಿನಿಯರೆ. ಅಂಚನೆ ನಮ್ಮಲ್ಪ ಬೇಕ್ರಿ ಉಂಡು, ಮಾಮಿ ಅಕ್ಕಡ್ ಪೋದಿತ್ತೆರ್, ಅಲ್ಪರ್ದ್ ಕರ್ಜಿಕಾಯಿ ಕಂತೆರ್. ಕರ್ಜಿಕಾಯಿ ತಿನರೆ ಬೆಚ್ಚ ಬೆಚ್ಚ ಕರ್ಜಿಕಾಯಿ ಲಾಯ್ಕ್ ಆಪುಂಡು. ಅಲ್ಪ ಅಕುಲು ಪೆಲಕಾಯಿ ತಿನ್ನೊಂದಿತ್ತೆರ್ಗೆ, ಅಂಚ ರಡ್ಡ್ ಪೀಸ್ ಪೆಲಕಾಯಿ ಎಲ್ಲ ಕೊರಿಯೆರ್ ಬೇಕರಿದಕುಲು. ಅಲ್ಪ ಎದುರು ಬನ್ನ ಕುಡೊಂಜಿ ಇಲ್ಲದಕುಲು ಅರ್ಧ ಪೀಸ್ ಕೊರಿಯೆರ್ಗೆ ಪೆಲಕಾಯಿ. ಈ ಅರ್ಧ ಪೀಸ್ ಪೆಲಕಾಯಿ ಉಂಡುತೆ ಮಲ್ಲ ಪೀಸ್, ಅವು ಒಂಜಿ ಚೀಪೆ ಪಂಡ ನೆಯ್ತ ಲಕ ಚೀಪೆ, ತೂಯರೆ ವೈಟ್ ತೋಜುಂಡು ಆಂಡ ಚೀಪೆ ಪಂಡ ಸೆಕ್ಕರೆದ ಪಾಕಡ್ ಪಾಡ್ದಿಲಕ ಇತ್ತುಂಡು. ವರ್ಷ ತೂಲೆ ಮಾಯನಗ ಪೂರ ಬೋಡಿಜಿ ಏತ್ ಲಾಯ್ಕ್ ಪಚ್ಚಿರ್ ದೆತ್ತ್ ಪಾಡೊಂದುಲ್ಲೆ.
ವರ್ಷ ತುಲೆ ಏತ್ ಲಾಯ್ಕ್ ಪೆಲಕಾಯಿದ ಪಚ್ಚಿರ್ ದೆಪ್ಪುವೆ. ಐಕ್ ಮಾಯನ ಪುರ ಆಂಡ ಕ್ಯಾರಿಜ್ಜತ ವರ್ಷು
ಹ್ಮ್ ದೆಪ್ಪುಡೆ.
ಎಡ್ಡೆ ಬಾಲೆ.
ಇಂದೆ ಕನ್ನ ಬಚ್ಚಿ.
ಕನ್ನ ಪಚ್ಚಿರುಂಡ ಅವತ್ತು ಬಾಲೆ ಅವತ್ತತ್ತು.
ಇಂದೆ ಮುಲ್ಪ ಇಂದೆನೆ ಮುಲ್ಪ
ಹಾ ಉಪ್ಪಡಿಗೆ ಪಚ್ಚಿರ್ ದೆಪ್ಪಿತ್ತಾಯ್ತಾ.
ಕನ್ನ ಬಚ್ಚಿ.
Thank you. ಉಮಿಲ್ ಚುಚ್ಚುಂಡಾ?
ಉಮಿಲತ್ತಿ ಉಂದು ಕಂಟೆಲತ್ತಿ.
ಅಂಚನೆ ಪೆಲಕಾಯಿ ಎಡ್ಡೆ ಇತ್ತುಂಡ ಐತ ರಚ್ಚೆನ್ ಉಪ್ಪುಡು ಪಾಡುವತೆ. ಅಂಚ ಮಾಮಿ ಕಟ್ ಮಂತ್ ದೀತೆರ್ ಉಪ್ಪುಡು ಪಾಡ್ಯರೆ. ಓಕೆ ಫ್ರೆಂಡ್ಸ್, ಇನಿತೆ ಈ ವ್ಲಾಗ್ ಇಷ್ಟ ಆಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ನಿಕುಲು ಕಮೆಂಟ್ ಮಂತಡ ನಿಕ್ಲ ಕಮೆಂಟ್ ತೂದು ಎಂಕ್ಲೆಗ್ ನನಾತ್ ವೀಡಿಯೋಸ್ ಮನ್ಪರೆ ಒಂಜಿ ಇಂಟ್ರೆಸ್ಟ್ ಬರ್ಪುಂಡು. ಐಕೋಸ್ಕರ ಕಮೆಂಟ್ ಮನ್ಪುಲೆ.